ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅವನಿಕಾ. ಸಾಮಾಜಿಕ ಸಂವಾದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇನ್ನು ಇವತ್ತು ಸಂವಾದ ಕಾರ್ಯಕ್ರಮದಲ್ಲಿ ಒಂದು ಒಳ್ಳೆ ವಿಚಾರವನ್ನು ಕುರಿತು ಮಾತನಾಡ್ತಾ ಇದ್ದೇವೆ. ಈ ಸಮಾಜದಲ್ಲಿ ನಡ್ತಿರ್ತಕ್ಕಂತಹ ಮಹಿಳೆಯರ ಮೇಲೆ ಅತ್ಯಾಚಾರ ಆಗಿರ್ಬೋದು, ಕೊಲೆ ಆಗಿರಬಹುದು, ಅಥವಾ ಹಿಂಸಾಚಾರ ಆಗಿರ್ಬೋದು, ಲೈಂಗಿಕ ಕಿರುಕುಳ ಆಗಿರಬಹುದು, ಎಲ್ಲವನ್ನೂ ತಡೆಗಟ್ಟೋದಕ್ಕೆ ಒಂದು ಸರಿಯಾದ ಕಾನೂನು ಜಾರಿಯಾಗಬೇಕು ಅಂತ ಹೇಳಿ ನಮ್ಮ ಒಂದು ಸಂವಾದದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಇವತ್ತಿನ ಸಮಾಜದಲ್ಲಿ ಎಂಥದೇ ಪಕ್ಷ ಆಗಿರಲಿ, ಆದರೆ ಸರಿಯಾದ ರೀತಿ ಕಾನೂನು ಬಂದರೆ, ಹೆಣ್ಣುಮಕ್ಕಳಿಗೆ ಕಾನೂನಿನ ಸುವ್ಯವಸ್ಥೆ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮೂಡಿ ಬಂದರೆ, ಎಲ್ಲ ಕ್ಷೇತ್ರದಲ್ಲೂ ಕೆಲಸ ಮಾಡೋದ್ರ ಜೊತೆಗೆ ನಿರ್ಭೀತರಾಗಿ ರಾತ್ರಿ ಹೊತ್ತಾಗಲಿ, ಬೆಳಗ್ಗೆ ಹೊತ್ತಾಗಲಿ, ಅಥವಾ ಒಂಟಿ ಪ್ರಯಾಣ ಆಗಿರ್ಬೋದು, ಪ್ರವಾಸ ಆಗಿರ್ಬೋದು, ಎಲ್ಲವನ್ನು ಕೂಡ ಮಾಡೋಕ್ಕೆ ಧೈರ್ಯ ಬರುತ್ತೆ. ಅದಕ್ಕಾಗಿ ನಾವು ಈ ಒಂದು ಸಂವಾದದ ಕಾರ್ಯಕ್ರಮದಿಂದ ಎಲ್ಲ ಮಹಿಳೆಯರು ಸಹ ಧ್ವನಿ ಎತ್ತಬೇಕಾಗಿದೆ. ಮಹಿಳೆಯರಿಗೆ ಸಿಕ್ಕಂಥ ವಾಕ್ಚಾತುರ್ಯತೆ ಆಗಿರ್ಬೋದು, ಸ್ವಾತಂತ್ರ್ಯ ಆಗಿರ್ಬೋದು, ಹಕ್ಕು ಆಗಿರ್ಬೋದು, ಎಲ್ಲ ಹಕ್ಕನ್ನು ಕೂಡ ಸಮಾನತೆಯನ್ನು ಕೊಟ್ಟಿರೋದ್ರಿಂದ ಪುರುಷ ಪ್ರಧಾನ ಸಮಾಜ ಆದರೂ ಕೂಡ ಮಹಿಳೆಯರಲ್ಲೇ ಮೇಲುಗೈ ಸಾಧಿಸ್ತಾ ಇದ್ದಾರೆ. ಹೀಗಿರುವಾಗ ರಕ್ಷಣೆ ಕೂಡ ತುಂಬ ಅಮೂಲ್ಯವಾದದ್ದು. ಅದಕ್ಕಾಗಿ ನಾವು ರಕ್ಷಣೆಯ ಜೊತೆಗೆ ಸರಿಯಾದ ರೀತಿಯ ಕಾನೂನು ಕೂಡ ಬಲಿಷ್ಠವಾಗಿ ಬರಬೇಕು. ಎಲ್ಲ ಕ್ಷೇತ್ರದಲ್ಲೂ ನಾವು ಹೆಮ್ಮೆಯಿಂದ ಕೆಲಸ ಮಾಡುವಂಥದ್ದು, ಮನೆಯಿಂದ ಹೊರಗಡೆ ಹೋಗ್ತಾ ಇರುವಾಗ ನಮಗೆ ರಕ್ಷಣೆ ಕೂಡ ಬೇಕಾಗಿದೆ. ಮೊದಲೇ ಮಹಿಳೆಯರು ಯಾವ ಕ್ಷೇತ್ರದಲ್ಲೂ ಮುಂದೆಗಡೆ ಬರ್ದೇ ಇರೋಕ್ಕಾಗದೇ ಇರುವಂಥ ಸಂದರ್ಭದಲ್ಲೂ ಕೂಡ ಸಂಘ ಸಂಸ್ಥೆಗಳಲ್ಲೂ ಕೂಡ ಮಹಿಳಾ ಘಟಕಗಳನ್ನು ಮಾಡಿ ಮಹಿಳೆಯರಿಗೆ ಮಾತನಾಡುವಂಥ ಶಕ್ತಿ ತುಂಬ್ತಾ ಇದ್ದಾರೆ. ಹೀಗಿರುವಾಗ ಹೊರಗಡೆ ಬಂದು ಕೆಲಸ, ಉದ್ಯಮ, ಫ್ಯಾಕ್ಟ್ರಿ, ಈ ರೀತಿ ಅಂಗಡಿಗಳು ಆಗಿರ್ಬೋದು, ಮಳಿಗೆಗಳಲ್ಲಿ ಕೆಲಸ ಮಾಡೋ ಮಹಿಳೆಯರಿಗೂ ಕೂಡ ಧೈರ್ಯ ಅಂತ ತುಂಬುವಂಥ ಕೆಲಸ ಆಗಬೇಕಾಗಿದೆ. ಯಾರೆಲ್ಲ ಮಹಿಳೆಯರು ಉದ್ಯಮಸ್ಥರಾಗಿದ್ದಾರೆ ಅಥವಾ ಹೊರಗಡೆ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ, ದಯಮಾಡಿ ಅವ್ರಿಗೆಲ್ಲರಿಗೂ ಕೂಡ ರಕ್ಷಣೆಯನ್ನು ಕೊಡಬೇಕು. ಮತ್ತು ದೂರು ಯಾವ ರೀತಿ ಕೊಡಬೇಕು, ಯಾವ ರೀತಿ ನಾವು NCRಗಳನ್ನು ಮಾಡಬಹುದು, FIRಗಳನ್ನ ಮಾಡ್ಬೋದು, ನಮ್ಮ ತಂಟೆಗೆ ಬಾರದೇ ಇರೋ ಹಾಗೆ ಯಾವ ರೀತಿ ಮುನ್ನೆಚ್ಚರಿಕೆಯನ್ನು ತಗೊಳ್ಬಹುದು, ಮತ್ತು ಎಲ್ಲಿ ಅವಮಾನ ಆಗುತ್ತೆ, ಎಲ್ಲಿ ಕಿರುಕುಳ ಆಗುತ್ತೆ, ಎಲ್ಲಿ ಮಾನಸಿಕ ಒತ್ತಡ ಸಿಕ್ಕತ್ತೆ, ಎಲ್ಲಗಳನ್ನು ಕೂಡ ಅವರದೇ ಆದ ಒಂದು ಕಾನೂನನ್ನು ತಿಳ್ಕೊಂಡು ಮಹಿಳೆಯರು ಧ್ವನಿಯಾಗಬೇಕು. ಮುಂದಿನ ದಿನಗಳಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಯಾವ ರೀತಿ ನಾವು ಹೋಗಿ ಗೌರವಾನ್ವಿತವಾಗಿ ದೂರನ್ನು ದಾಖಲೆ ಮಾಡಬೇಕಾಗಿದೆ, ನಮ್ಮ ರಕ್ಷಣೆಯನ್ನು ನಾವೇ ತಗೊಳ್ಬೇಕಾಗಿದೆ, ಇನ್ನೂ ಹಲವಾರು ಮಾಹಿತಿಗಳನ್ನು ನಿಮಗೆ ತಿಳಿಸ್ಕೊಡುವುದ್ರ ಮೂಲಕ ಈ ಸಾಮಾಜಿಕ ಸಂವಾದ ಕಾರ್ಯಕ್ರಮನ ತಪ್ಪದೆ ಎಲ್ಲರೂ ಕೂಡ ವೀಕ್ಷಣೆ ಮಾಡಬೇಕಂತ ಕೇಳ್ಕೊಳ್ತೀವಿ. ಹಾಗೆ ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ತಿಳಿಸ್ಕೊಡ್ಬೇಕು ಅಂತ ಹೇಳ್ತಾ, ಮುಂದಿನ ಮಹಿಳಾ ಹಕ್ಕುಗಳ ಬಗ್ಗೆ ಹಾಗೂ ಮಹಿಳೆಯ ರಕ್ಷಣೆಯ ಬಗ್ಗೆ ಹಾಗೂ ಮುಂದಿನ ಹೋರಾಟಗಳ ಬಗ್ಗೆ ಹಾಗೆ ಧ್ವನಿ ಎತ್ತುವಂಥ ಎಲ್ಲ ಕ್ಷೇತ್ರದಲ್ಲೂ ಸಿಗುವಂತಹ ನಮ್ಮ ಹಕ್ಕುಗಳನ್ನು ನಾವು ಪಡ್ಕೊಳ್ಳುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಸೊ ಹಾಗಾಗಿ ಈ ಒಂದು ಅಭಿಯಾನಕ್ಕೆ ನೀವೆಲ್ಲರೂ ಕೂಡ ನಮಗೆ ಸಾಥ್ ಕೊಡಬೇಕಾಗಿ ವಿನಂತಿಸ್ಕೊಳ್ತೇನೆ. ನಾನು ನಿಮ್ಮ ಅವನಿಕಾ. ನಮಸ್ಕಾರ.